ಇರಿ ಸರ್, ಒಂದು ನಿಮಿಷ ಇರಿ ಸರ್.
ಏ ಅಣ್ಣ, ಬಂದ್ರ ಲೋಗೋ. ಏನಕ್ಕೆ ಹೋಗ್ತಾ ಇದ್ದೀರಾ?
ಎಲ್ಲ ಕಾಂಟ್ಯಾಕ್ಟ್ ಮಾಡಿದ್ದು. Morning we had any discussions, then afterwards we came.
Darshan ಪತ್ನಿಯವರು ವಿಜಯಲಕ್ಷ್ಮಿ ಅವರು ಏನಾದ್ರು ನಿಮ್ಗೆ?
ಇಲ್ಲ, she is in a shock situation. ಅವರು ಶಾಕ್ ಆಗಿದೆ, ಅವ್ರು ಶಾಕ್ ಆಗಿದೆ. Obviously she is in a shocking position. ಅವ್ರು ಶಾಕ್ ಆಗಿ ಪಾಪ ಇದ್ದಾರೆ. Sir, we can't tell.
Sir, meet ಮಾಡಿದ್ರ? ನೀವೇನಾದ್ರು ಮಾತಾಡ್ಸೋಂತ ಪ್ರಯತ್ನ ಮಾಡಿದ್ರ ಸರ್?
ಮಾತಾಡಿದೆ. ಅವರು ಮಿಸ್ಸಸ್ ಎಲ್ಲ ಸಿಕ್ಕಿದ್ದು. So morning we had any discussion what exactly the things happen. ಅವ್ರಿಗೂ ಏನಾಗಿದೆ ಅನ್ನೋದು ಇನ್ನೂ ಡೀಟೇಲ್ ಆಗಿ ಗೊತ್ತಿಲ್ಲ. What they were telling is ಇನ್ನೂ ಅದೆಲ್ಲ ಸುಳ್ಳು ಅಂತಾನೆ ಇದ್ದಾರೆ. ಸೊ ಆಸ್ ಪರ್ ನಮ್ದು ಇವಾಗ till the investigation complete we can't tell anything also. So ಅದೆಲ್ಲ ಸುಳ್ಳು ಅಂತಾನೆ we have to tell.
Sir,
ಏನಿಲ್ಲ, ಇವಾಗ ಪೊಲೀಸ್ ಇದು ಕಲ್ಸ್ತಾ ಕಸ್ಟಡಿಗೆ ಪ್ರೊಡ್ಯೂಸ್ ಮಾಡ್ತಾರೆ. JC ಇದು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಾದ್ಮೇಲೆ they may ask for the police custody for the investigation, further investigations. ಆಮೇಲೆ ತಿರ್ಗಾ ಕರ್ಕೊ ಬರ್ತಾರೆ.
ಘಟನೆ ನಡೆದಾಗ ಪವಿತ್ರ ಅವ್ರು ಅಲ್ಲೇ ಇದ್ರು ಅಂತ ಮಾಹಿತಿ ಅದ್ರ ಬಗ್ಗೆ.
ಇಲ್ಲ, ಅದು ನಾನು I can't tell anything till the investigation. ಅದು ನೋಡೋಣ then after once let. ಇಲ್ಲ, ಕನ್ಸರ್ನ್ ಪೊಲೀಸ್ ಅಥಾರಿಟೀಸ್ ಮೀಟ್.
ಸರ್, ತಮ್ಮ ಹೆಸರು?
ಅನಿಲ್ ಬಾಬು C. Thank you, thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24X7. ಇದು ಸತ್ಯದ ಧ್ವನಿ.